ಆದಿಶಕ್ತಿ ದುರ್ಗಾಮಾತಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಮಾತಾನ್ನಪೂರ್ಣೇಶ್ವರಿ ನಮಃ. ಓಂ ಶ್ರೀ ಗುರು ಭಗವಾನ್ ಶ್ರೀ ಮಹಾವೀರಾಯ ನಮಃ. ಓಂ ಶ್ರೀ ಗುರು ತಿರುಪತಿ ಶ್ರೀ ವೆಂಕಟೇಶ್ವರಾಯ ನಮಃ. ಓಂ ಶ್ರೀ ಗುರು ಧರ್ಮಸ್ಥಳ ಶ್ರೀ ಮಂಜುನಾಥಾಯ ನಮಃ. ಓಂ ಶ್ರೀ ಗುರು ಶ್ರೀಶೈಲ ಶ್ರೀ ಮಲ್ಲಿಕಾರ್ಜುನಾಯ ನಮಃ. ಓಂ ಶ್ರೀ ಗುರು ಮಂತ್ರಾಲಯ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ಬಳಬಳ್ಳಾರಿ ಶ್ರೀ ಚನ್ನಬಸವೇಶ್ವರಾಯ ನಮಃ. ಓಂ ಶ್ರೀ ಗುರು ಜಗದ್ಗುರು ಪಂಚಾಚಾರ್ಯಾಯ ನಮಃ. ಇಂದು ನಮ್ಮ ಕಾರುಣ್ಯ ಕುಟುಂಬದಲ್ಲಿ ಕಾರುಣ್ಯ ಕರುಣಾಮಯಿಗಳು, ಕಾರುಣ್ಯ ಕಣ್ಮಣಿಗಳು, ಈ ಕಾರುಣ್ಯ ಕುಟುಂಬದ ನಿರಂತರ ಮಾರ್ಗದರ್ಶಕರು, ಕಾರುಣ್ಯ ಕುಟುಂಬದ ಯಜಮಾನರಾದ ಶ್ರೀ ದಿವಂಗತ ಧರ್ಮಿಚಂದ್ ಚಾಜೇಡ್ ಸಾಕಿ ಸಿಂಧನೂರು ಇವರ ಪ್ರಥಮ ವರ್ಷದ ಪುಣ್ಯಾರಾಧನೆ ಕಾರ್ಯಕ್ರಮವನ್ನು ಸಿಂಧನೂರಿನ ಚಾಜೇಡ್ ಕುಟುಂಬದಿಂದ ಇಡೀ ದಿನದ ಮಹಾಪ್ರಸಾದ ಸೇವೆ, ಹಣ್ಣು ಹಂಪಲುಗಳನ್ನು ವಿತರಿಸುವ ಮೂಲಕ ನಿಮ್ಮೊಂದಿಗೆ ನಾವಿದ್ದೇವೆ ಎನ್ನುವ ಆತ್ಮೀಯತೆಯ ಮಮತೆಯ ಪ್ರೀತಿಯನ್ನು ಧಾರೆ ಎರೆಯುವ ಮೂಲಕ ನೆರವೇರಿಸಿದ್ದಾರೆ. ಈ ಸಮಯದಲ್ಲಿ ನಾವುಗಳು ಸಕಲ ದೇವಾನುದೇವತೆಗಳಲ್ಲಿ ಆ ಭಗವಂತನಲ್ಲಿ ವಿಶೇಷ ಪ್ರಾರ್ಥನೆ ಮಾಡುವ ಮೂಲಕ ಶ್ರೀ ದಿವಂಗತ ಧರ್ಮಿಚಂದ್ ಚಾಜೇಡ್ ಅವರ ಆತ್ಮಕ್ಕೆ ಆ ಭಗವಂತ ನಿರಂತರ ಆತ್ಮಶಾಂತಿಯನ್ನು ಕರುಣಿಸಿ ಚಾಜೇಡ್ ಕುಟುಂಬಕ್ಕೆ ಮತ್ತು ನಮ್ಮೆಲ್ಲರಿಗೆ ಅವರ ಅಗಲಿಕೆಯ ನೋವು ಭರಿಸುವಂತಹ ಶಕ್ತಿಯನ್ನು ಕರುಣಿಸಲಿ ಮತ್ತು ಚಾಜೇಡ್ ಕುಟುಂಬಕ್ಕೆ ಉತ್ತಮ ಆಯಸ್ಸು, ಆಯುರಾರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸಲಿ ಎನ್ನುವ ವಿಶೇಷ ಪ್ರಾರ್ಥನೆಯೊಂದಿಗೆ ಶ್ರೀ ದಿವಂಗತ ಧರ್ಮಿಚಂದ್ ಚಾಜೇಡ್ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸಿ ಅವರ ಕುಟುಂಬಕ್ಕೆ ಶುಭಾಶೀರ್ವಾದ ಪ್ರಾರ್ಥಿಸುತ್ತಿದ್ದೇವೆ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನವೈರಾಗ್ಯ ಸಿದ್ಧರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿಂ. ಅನ್ನದಾತೋ ಸುಖಿ ಭವ, ಅನ್ನದಾತೋ ಸುಖಿ ಭವ, ಅನ್ನದಾತೋ ಸುಖಿ ಭವ. ಓಂ ನಮಃ ಶಿವಾಯ. ಓಂ ಶಾಂತಿ ಶಾಂತಿ ಶಾಂತಿ. ಧನ್ಯವಾದಗಳು.